Hello everyone, welcome back to my channel. ಸ್ನೇಹಿತರೆ, ನಿಮಗೆ ಇಂಗ್ಲಿಷ್ ಮಾತಾಡಲಿಕ್ಕೆ ಬೇಸಿಕ್ ಏನೋ ಬರುತ್ತೆ, ಆದರೆ ನಿಮಗೆ ಫ್ಲೂಯೆಂಟ್ ಆಗಿ ಇಂಗ್ಲಿಷ್ ಮಾತಾಡ್ಲಿಕ್ಕೆ ಬರಲ್ಲ. ಅಂದ್ರೆ ಫ್ಲೂಯೆನ್ಸಿ ಸ್ಟಕ್ ಆಗದಾಗೆ, ನಾವು ಏನು ಯೋಚನೆ ಮಾಡದಾಗೆ, ವರ್ಡ್ಸ್ ಪದಗಳಿಗೋಸ್ಕರ ಹುಡುಕ್ದೇನೆ, ಸಿಚುವೇಶನ್ ಹೇಗಿದೆ ಅದಕ್ಕೆ ತಕ್ಕಂತೆ ನಾವು ಫ್ಲೂಯೆಂಟ್ ಆಗಿ ಪಟಪಟ ಅಂತ ನಮಗೆ ಮಾತಾಡಬೇಕು ಅಂತ ಹೇಳಿದ್ರೆ ನೀವು ಕೆಲವು ಸ್ಟ್ರಕ್ಚರ್ಸ್ ಅನ್ನು ಕಲಿಬೇಕು. ಅಂದ್ರೆ ಬೇಸಿಕ್ ಏನೋ ಬರುತ್ತೆ, ಆದ್ರೆ ನಿಮಗೆ ಕಂಟಿನ್ಯೂಸ್ ಆಗಿ ಏನೋ ಒಂದು ಸಿಚುವೇಶನ್ ಬಗ್ಗೆ ಕಂಟಿನ್ಯೂಸ್ ಆಗಿ ಒಂದು ಮೂರ್ನಾಲ್ಕು ಸೆಂಟೆನ್ಸ್ ಒಟ್ಟಿಗೆ ಮಾತಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ನೀವು ಸೆಂಟೆನ್ಸ್ ಸ್ಟ್ರಕ್ಚರ್ನ ಕಲಿಬೇಕು. ಅಂದ್ರೆ ಸೆಂಟೆನ್ಸ್ ಸ್ಟ್ರಕ್ಚರ್ ಅಂದ್ರೆ ಯಾವ ತರಹದ ಸೆಂಟೆನ್ಸ್ ನಿಮಗೆ ಬೇಕಾಗಿದೆ, ಹೇಗೆ ಅದನ್ನ ಹೇಳ್ಬೋದು, ಅದರಲ್ಲಿ ಯಾವ ಯಾವ ಫ್ರೇಸಸ್ ಬರುತ್ತೆ ಅನ್ನೋದನ್ನ ಕಲಿತ್ರೆ ಮಾತ್ರ ನಿಮಗೆ ಫ್ಲೂಯೆಂಟ್ ಆಗಿ ಸ್ಟಕ್ ಆಗದೆ ಇಂಗ್ಲಿಷ್ ಮಾತಾಡೋಕ್ಕಾಗುತ್ತೆ. ಓಕೆ, ಸೊ ಈ ವಿಡಿಯೋದಲ್ಲಿ ನಾವೇನ್ ಮಾಡ್ತಾ ಇದೀವಿ, ಜಸ್ಟ್ ನಾನು ಬರೀ ನಿಮಗೆ ಐದು ಸಿಂಪಲ್ ಸೆಂಟೆನ್ಸ್ ತಗೊಳ್ತಾ ಇದ್ದೀನಿ. ಐದು ಸಿಂಪಲ್ ಸೆಂಟೆನ್ಸ್, ಸಿಂಪಲ್ ಅಲ್ಲ, ಐದು ಸಿಚುವೇಶನ್, ಐದು ಸೆಂಟೆನ್ಸ್ಗಳು. ಸೆಂಟೆನ್ಸ್ ಅಂದ್ರೆ ಬರೀ ಸಿಂಪಲ್ ಸೆಂಟೆನ್ಸ್ ಅಲ್ಲ, situational sentence. It can be a group of clauses. Okay, right? Actually it is sentence, but group of clauses. Sentence ಅಂದ ತಕ್ಷಣ ಒಂದು ಸೆಂಟೆನ್ಸ್ ಒಂದಷ್ಟು ಪದಗಳನ್ನು ಜೋಡಿಸಿ ಮಾಡೋದು ಮಾತ್ರ ಸೆಂಟೆನ್ಸ್ ಅಲ್ಲ, ದೊಡ್ಡದಿದ್ರು ಅದಕ್ಕೆ ಸೆಂಟೆನ್ಸ್ ಅಂತಾನೆ ಹೇಳ್ತೀವಿ. ಓಕೆ, ರೈಟ್. ಸೊ ಇವತ್ತು ನಾನು ನೋಡ್ಬೇಕಾಗಿರೋದು ಕಂಡೀಷನಲ್ ಸೆಂಟೆನ್ಸ್. ಕಂಡೀಷನ್ ಅಂದ್ರೆ ನಮ್ಗೆ ಈ ತರ ಸನ್ನಿವೇಶ ಇದೆ, ಈ ತರ ಸನ್ನಿವೇಶ ಇತ್ತು, ಅದು ಹಂಗಾಗಿದ್ದಿದ್ರೆ ಹಿಂಗಾಗ್ತಿತ್ತು, ಇಲ್ಲ ಅಂದ್ರೆ ಹಿಂಗಾಯ್ತು. ಸೊ ಈ ತರದನ್ನೆಲ್ಲ ಹೇಳ್ಬೇಕಾದ್ರೆ ನಮಗೆ ಸ್ವಲ್ಪ ನಾವು ವೊಕ್ಯಾಬ್ಯುಲರೀಸ್ ಎಲ್ಲ ನಮಗೆ ಚೆನ್ನಾಗಿ ಗೊತ್ತಿದ್ರೆ ಮಾತ್ರ ನಾವು ಸೆಂಟೆನ್ಸ್ ಹೇಳಕ್ಕಾಗುತ್ತೆ. ಓಕೆ, ಸೊ ಇವತ್ತಿನ ವಿಡಿಯೋದಲ್ಲಿ ಅದನ್ನೇ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ and you are open to learn English. ಸ್ನೇಹಿತರೆ, ಈ ವಿಡಿಯೋಗೆ ಇವಾಗಲೇ ಒಂದು ಲೈಕ್ ಅನ್ನು ಕೊಟ್ಬಿಡಿ. I hope you will enjoy this video and you like this video later. ಇಲ್ಲಿ ಒಂದು ಲೈಕ್ ಅನ್ನು ಕೊಟ್ಬಿಡಿ. ಹಾಗೆ ಈ ವಿಡಿಯೋನ ವಿಡಿಯೋ ನಿಮಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಬಟ್ ಅದಲ್ಲದೆ ಈ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ತುಂಬಾ ಉಪಯೋಗ ಆಗುತ್ತೆ. Okay, right. So without any further ado, let's jump straight away into the video.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Okay, right. ಈಗ ನಾನು ಹೇಳಿದೆ ನಿಮಗೆ ಫ್ಲೂಯೆಂಟ್ ಆಗಿ ನೋಡಿ ಇಂಗ್ಲಿಷ್ ಅನ್ನ ಕಲಿಯೋದು ಸುಮ್ಮನೆ ಜನರಲ್ ಆಗಿ ಕಲಿಬಹುದು, ಸುಮ್ಮನೆ ಕಮ್ಯುನಿಕೇಶನ್ಗೆ ಸುಮ್ಮನೆ ಜಸ್ಟ್ ಮಾತಾಡ್ಲಿಕ್ಕೆ ಅಲ್ಪ ಸ್ವಲ್ಪ ಅರ್ಥ ಆಗುತ್ತೆ ಮಾತಾಡ್ಲಿಕ್ಕೆ. ಬಟ್ ಫ್ಲೂಯೆಂಟ್ ಆಗಿ ನಿಮಗೆ ಸ್ಟಕ್ ಆಗದಾಗ ನೀವು ಮಾತಾಡ್ಬೇಕಾದ್ರೆ, ಕಾನ್ಫಿಡೆಂಟ್ ಆಗಿ ನೀವು ಮಾತಾಡ್ಬೇಕಾದ್ರೆ ನಿಮಗೆ ಕೆಲವು ಸ್ಟ್ರಕ್ಚರ್ಸ್ ಗೊತ್ತಿರ್ಬೇಕು. ಅಂದ್ರೆ ಲಾಂಗ್ ಸೆಂಟೆನ್ಸಸ್ ಹೆಂಗೆ ಹೇಳೋದು, ಸಿಚುವೇಶನಲ್ ಸೆಂಟೆನ್ಸಸ್ ಹೇಗೆ ಹೇಳೋದು, ಕಂಡೀಷನಲ್ ಸೆಂಟೆನ್ಸಸ್ ಹೇಗೆ ಹೇಳೋದು ಅನ್ನೋದು ನಿಮ್ಗೆ ಗೊತ್ತಿದ್ರೆ ಮಾತ್ರ ನೀವು ಕಾನ್ಫಿಡೆಂಟ್ ಆಗಿ ನೀವು ಇಂಗ್ಲಿಷ್ ಅನ್ನ ಮಾತಾಡೋದು. ಓಕೆ, let's see. ಈಗ ಇದಕ್ಕಿಂತ ಮುಂಚೆನೆ ನಾನು ಇದ್ರದ್ದು ಒಂದು ವಿಡಿಯೋ ಮಾಡಿದ್ದೆ, ಪಾರ್ಟ್ ಟೂ. ಈ ಪಾರ್ಟ್ ಟೂ ಇದು. ಇಲ್ಲಿ ಆಲ್ರೆಡಿ ನಾನು ಒಂದು ಫೈವ್ ಟು ಸಿಕ್ಸ್ ಸೆಂಟೆನ್ಸ್ ಮಾಡಿದ್ದೆ. ಅದರ ಡಿಸ್ಕ್ರಿಪ್ಷನ್, ಅದರ ಲಿಂಕ್ ಬಂದ್ರೆ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ.
ನೀವಲ್ಲಿ ನೋಡ್ಬೋದು. ಇದು ಇಲ್ಲಿಂದ ಕಂಟಿನ್ಯೂ ಮಾಡ್ಬೋದು. ಒಂದು five to six sentence, long sentence, ಅದನ್ನು ಡಿಸ್ಕಸ್ ಮಾಡೋಣ. ಕರೆಕ್ಟ್ ಆಗಿ ನಾನು ನಿಮಗೆ ಒಂದೊಂದು ಇಂಚ್ ಇಂಚ್ ಆಗಿ ಹೇಳ್ಕೊಡ್ತೀನಿ. ದಯವಿಟ್ಟು ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ, ವಿಡಿಯೋನ ಕೊನೆ ತನಕ ನೋಡಬೇಕು. ಓಕೆ, ರೈಟ್. ಸೊ ಕನ್ನಡದಲ್ಲಿ ಫಸ್ಟ್ ಸಿಚುವೇಶನ್ ನೋಡೋಣ. ಏನ್ ಸಿಚುವೇಶನ್? ನಾನು ಮೆಸೇಜ್ ನೋಡಿದಿದ್ರೆ ಖಂಡಿತ ನಿಮ್ ಜೊತೆ ಇರ್ತಿದ್ದೆ. ನಾನು ಮೆಸೇಜ್ ನೋಡಿದಿದ್ರೆ ಖಂಡಿತ ನಿಮ್ ಜೊತೆ ಇರ್ತಿದ್ದೆ ಅಂದ್ರೆ ಇದರ ಅರ್ಥ ಏನು? ರಿಸಲ್ಟ್ ಏನಾಗಿದೆ? ಸೊ ಇದು ನಮ್ಮ ಕಾಲ್ಪನಿಕ ಸಿಚುವೇಶನ್. ರಿಸಲ್ಟ್ ಏನು? ನಾನು ಮೆಸೇಜ್ ನೋಡಿಲ್ಲ, ನಾನು ನಿಮ್ ಜೊತೆ ಇಲ್ಲ ಈಗ. ಅರ್ಥ ಆಯ್ತಾ? ನಾನು ಮೆಸೇಜ್ ನೋಡಿಲ್ಲ. ಓಕೆ, ಸೊ ಇದನ್ನ ನಾವು ಹೇಗೆ ಹೇಳ್ಬೋದು? ನಾನು ಮೆಸೇಜ್ ನೋಡಿದ್ದಿದ್ರೆ, ಅದಿದ್ರೆ, ಇದ್ರೆ, ಬಿದ್ದಿದ್ರೆ, ಹೋಗಿದ್ದಿದ್ರೆ, ಈ ತರದ್ ಬಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಹೇಳಲಿಕ್ಕೆ. ನಾವು let's see, if I had seen, if I had seen the message, or if I had seen your message, ನಿನ್ನ message, your message, or if I had seen the message, I would have been there for you. If I had seen your message, ನಿಮ್ಮ ಮೆಸೇಜ್ ನೋಡಿದ್ದಿದ್ರೆ, ನೋಡಿದ್ದಿದ್ರೆ, ಇದಕ್ಕೆ ನಾವು if I had seen ಅಂತಾನೆ ಹೇಳ್ಬೇಕು. If I had seen, ನೋಡಿದ್ದಿದ್ರೆ, ಇದ್ರೆ, ಇದ್ರೆ, ಇದ್ರೆ ಇದೆಯಲ್ಲ ಅದೇ ಇಫ್. ನೋಡಿದ್ದೆ, if I I had seen, see ನೋಡಿ, ಇದ್ದಿ ತೆಗೀರಿ, ನೋಡಿದ್ದೆ, I had seen, ನೋಡಿದ್ದಿದ್ರೆ, if I had seen. Okay, so ಈ ದಿದ್ರೆ ಅಂತ ಏನಾದ್ರು, ನೋಡಿದ್ದಿದ್ರೆ, ಹೋಗಿದ್ದಿದ್ರೆ, ಬಂದಿದ್ದಿದ್ರೆ ಅಂತ ಏನಾದ್ರು ನೀವು ಹೇಳೋದಾದ್ರೆ ಹ್ಯಾಡ್ ಯೂಸ್ ಮಾಡಿ. If I mean if hockey I had seen, if I had seen ಅಂದ್ರೆ ನಾನು ಅಂತ ಸೇರಿಸಿದ ಮೇಲೆ if had seen, ನೋಡಿದ್ದಿದ್ರೆ. ಇಲ್ಲಿ ಐ ನಾನು ಇರೋದ್ರಿಂದ I, he she ಇಟ್ಟಿದ್ರೆ ಅದು he she ಇನ್ನೇನಾದ್ರೂ ಇದ್ರೆ ಅಲ್ಲಿ ಅದರದ್ದು ಪ್ರೊನೌನ್ಸ್ ಹಾಕ್ಬೇಕು. Okay, if I had seen the message I would have been, I would have been ಎಲ್ಲಿ? There. I would have been there for you. Okay, ಖಂಡಿತ, ಖಂಡಿತ ಅನ್ನೋದಕ್ಕೆ ಡೆಫಿನೆಟ್ಲಿ ಅಂತ ಹೇಳ್ಬೋದು. ನಿಮ್ಮ ಜೊತೆ ಇರ್ತಿದ್ದೆ. ಇದ್ರ ಅರ್ಥ ಏನು? ಈಗ ನಾನು ನಿಮ್ ಜೊತೆ ಅಲ್ಲಿ ಇಲ್ಲ, ನಾನು ಬೇರೆ ಇದ್ದೀನಿ, ನಿಮ್ ಜೊತೆ ಇರ್ತಿದ್ದೆ. I would have been there, I would have been there, ಅಲ್ಲಿ ನಿಮ್ಮ ಜೊತೆ ಇರ್ತಿದ್ದೆ. ಓಕೆ, ಖಂಡಿತ ನಿಮ್ಮ ಜೊತೆ ಅಲ್ಲಿ ನಾನು ಇರ್ತಿದ್ದೆ. I would have been there for you. See, I would have been there for you, ನಿಮಗೋಸ್ಕರ ನಾನು ಅಲ್ಲಿ ಇರ್ತಿದ್ದೆ. ಓಕೆ, ಅರ್ಥ ಆಯ್ತಲ್ಲ? ಈ ಸೆಂಟೆನ್ಸ್ ಕರೆಕ್ಟ್ ಆಗಿ ಅರ್ಥ ಆದ್ರೆ ಮಾತ್ರ ಮುಂದಿಂದೆಲ್ಲ ನಿಮ್ಗೆ ಅರ್ಥ ಆಗೋದು. ಇನ್ನೊಂದ್ಸಲ ಹೇಳ್ತೀನಿ ನೋಡಿ. If I had seen, ಒಂದು ವೇಳೆ ನೋಡಿದಿದ್ರೆ, ಒಂದು ವೇಳೆ ಅಂತ ಯೂಸ್ ಮಾಡ್ಬೋದು, ಒಂದು ವೇಳೆ ಇಲ್ಲ, ಬಟ್ ಓಕೆ, ನೋಡಿದ್ದಿದ್ರೆ, ಒಂದು ವೇಳೆ ನಾನು ಮೆಸೇಜ್ ಅನ್ನ ನೋಡಿದಿದ್ರೆ, ಇದ್ರ ಅರ್ಥ ಏನ್ ಹೇಳಿ? ನಾನು ನಿಮಗೆ ಮೆಸೇಜ್ ಕಳಿಸಿದ್ದೀನಿ, ನಿಮ್ಮ ಅವಶ್ಯಕತೆ ನನಗಿದೆ, ನನಗೇನು ಎಮರ್ಜೆನ್ಸಿ ಇತ್ತು, ನಾನು ನಿಮಗೆ ಮೆಸೇಜ್ ಕಳಿಸಿದ್ದೀನಿ, ನೀನು ನಮ್ಮ ಮೆಸ್ ನೀವು ನನ್ನ ಮೆಸೇಜ್ ಮೆಸೇಜ್ ಅನ್ನ ನೋಡಿಲ್ಲ, ಎಷ್ಟೋ ಹೊತ್ತಾದ್ಮೇಲೆ ನಂದು ಎಮರ್ಜೆನ್ಸಿ ಎಲ್ಲ ಮುಗ್ದೋಯ್ತು, ಎಷ್ಟೋ ಹೊತ್ತಾದ್ಮೇಲೆ ನಿಮಗೆ ವಿಷಯ ಗೊತ್ತಾಗುತ್ತೆ ಈ ತರ ಈ ತರ ಆಗಿತ್ತು ಅಂತ. ಅವಾಗ ನೀವು ನನಗೆ ಕೇಳ್ತೀರಾ, ಅಯ್ಯೋ ಸಾರಿ, ನಿಮ್ ಮೆಸೇಜ್ ನಾನು ನೋಡಿರ್ಲಿಲ್ಲ, ಒಂದ್ ವೇಳೆ ನೋಡಿದ್ದಿದ್ರೆ ನಾನು ಅಲ್ಲಿಗೆ ಬರ್ತಿದ್ದೆ, ಒಂದ್ ವೇಳೆ ನೋಡಿದಿದ್ರೆ ನಾನು ನಿಮ್ಮನ್ನ ಅಲ್ಲಿ ಭೇಟಿ ಆಗ್ತಿದ್ದೆ, ನಾನು ನಿಮ್ಗೋಸ್ಕರ ಅಲ್ಲಿ ಇರ್ತಿದ್ದೆ ಅನ್ನೋ ಮೀನಿಂಗ್. ಓಕೆ, ಅರ್ಥ ಆಯ್ತಲ್ಲ? ಇವಾಗ ಕ್ಲಿಯರ್ ಆಯ್ತಲ್ಲ? Is that clear ನಾವು? ಓಕೆ, ರೈಟ್. ಸೊ ಇದೇ ತರ ಸೆಂಟೆನ್ಸ್ ಗಳನ್ನ ನೋಡೋಣ.
ನೋಡಿ, ಕನ್ನಡದಲ್ಲಿ ಫಸ್ಟ್ ನೋಡೋಣ, ಆಮೇಲೆ ನಾವು ಇಂಗ್ಲಿಷ್ ಅಲ್ಲಿ ನೋಡೋಣ. ಓಕೆ, ಟ್ರೈನ್ ಲೇಟ್ ಆಗದೆ ಇದ್ದಿದ್ರೆ ಟ್ರೈನ್ ಲೇಟ್ ಆಗದೆ ಇದ್ದಿದ್ರೆ ನಾವು ಸರಿಯಾದ ಟೈಮ್ಗೆ ಇರ್ತಿದ್ವಿ. ಇದರ ಅರ್ಥ ಏನು? ಟ್ರೈನ್ ಲೇಟ್ ಆಗಿದೆ, ನಾವು ಸರಿಯಾದ ಸಮಯದಲ್ಲಿ ಇಲ್ಲ, ರಿಸಲ್ಟ್ ಇದು. ಓಕೆ, ಇದು ಹೆಂಗಿದ್ದಿದ್ರೆ ಹೆಂಗಾಗ್ತಿತ್ತು? ಟ್ರೈನ್ ಲೇಟ್ ಆಗದೆ ಇದ್ದಿದ್ರೆ ನಾವು ಸರಿಯಾದ ಟೈಮ್ಗೆ ಇರ್ತಿದ್ವಿ. ಓಕೆ, ರೈಟ್. ಈಗ if the train had not been delayed, so train not delayed ಅಲ್ಲ, ಬಿನ್ ಅಂತ ಯೂಸ್ ಮಾಡಬೇಕು. If the train had not been delayed, we would have been on schedule. Schedule ಅಂದ್ರೆ ಸರಿಯಾದ ಸಮಯ. ನಾವೇನ್ ಸ್ಕೆಡ್ಯೂಲ್ ಮಾಡಿರ್ತೀವಿ, ಸಮಯವನ್ನ ನಿಶ್ಚಯ ನಿಶ್ಚಯ ಮಾಡಿರ್ತೀವಿ, ಇಂಥ ಟೈಮಿಗೆ ಇರಬೇಕು ಅಂತ. Okay, if the train had not been delayed, so the train had been delayed, that is why we are not on schedule. We are not on schedule. ನಾವು ನಮ್ಮ ಸಮಯಕ್ಕೆ ಸರಿಯಾಗಿ ಬಂದ್ ಇಲ್ಲ. We would have been on schedule if the train had not been delayed. ಅರ್ಥ ಆಯ್ತಾ? ಟ್ರೈನ್ ಒಂದ್ ವೇಳೆ ಲೇಟ್ ಆಗದೆ ಇದ್ದಿದ್ರೆ ನಾವು ನಾವು ಸರಿಯಾದ ಸಮಯಕ್ಕೆ ಇರ್ತಿದ್ವಿ. ಓಕೆ, ಅರ್ಥ ಆಯ್ತಲ್ಲ? Next let see another sentence. ಹಾ, if you had to, ಕನ್ನಡದ ನೀವು ಬೇಗ ಹೇಳಿದಿದ್ರೆ ಇದು ಇನ್ನೂ ಸುಲಭ ಆಗ್ತಿತ್ತು. ನೀವು ಬೇಗನೆ ಹೇಳ್ಬೇಕಲ್ವಾ, ನೀವು ಲೇಟ್ ಆಗಿ ಹೇಳಿದ್ರಿ ನನಗೆ. ನೀವು ಒಂದ್ ವೇಳೆ ಬೇಗನೆ ಹೇಳಿದ್ರೆ ಇದು ಇನ್ನೂ ಸುಲಭ ಆಗ್ತಾ ಇತ್ತು. If you had told me, if you had told me earlier, this would have been easier. This would have been much easier. Much ಅನ್ನು ಹಾಕಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಈಸಿ ಆಗ್ತಿತ್ತು. This would have been easier. ಇದರ ಅರ್ಥ ಏನು? ನೀವು ನನಗೆ ಬೇಗ ಹೇಳಲಿಲ್ಲ, ಇದು ಸ್ವಲ್ಪ ಕಷ್ಟ ಆಗ್ತಾ ಇದೆ, ಅಥವಾ ಇದು ಸ್ವಲ್ಪ ಕಷ್ಟ ಆಗಿದೆ. If you had told me or if you had informed me, if you had ಮೊದಲೇ ನನಗೆ ಇನ್ಫಾರ್ಮ್ ಮಾಡಿದ್ರೆ, ಮಾಹಿತಿ ಕೊಟ್ಟಿದ್ದಿದ್ರೆ ಇದು ಇಷ್ಟೊಂದು ಕಷ್ಟ ಆಗ್ತಿರ್ಲಿಲ್ಲ. ಸೊ ಇದನ್ನೇ ನಾವು it would have been easier, ಇದನ್ನು ನಾವು ನೆಗೆಟಿವ್ ಆಗಿ ಹೇಳ್ಬೋದು. If you had told me earlier, this wouldn't have been difficult. This wouldn't have been this difficult. ಇದು ಇಷ್ಟು ಕಷ್ಟ ಆಗ್ತಿರ್ಲಿಲ್ಲ ಅಂತಾನು ಹೇಳ್ಬೋದು. ಅಥವಾ ಅಥವಾ ನೀವು ಪಾಸಿಟಿವ್ ಆಗಿ this would have been easier, ಇದು ಇನ್ನೂ ಈಸಿ ಆಗ್ತಿತ್ತು. ಅರ್ಥ ಆಗ್ತಿದೆಯಲ್ವಾ? If you had told me earlier, ಇದೇ ಸಿಚುವೇಶನ್ ನೀವು ಇನ್ನೊಂದ್ ತರ ಹೇಳ್ಬೋದು. If you had told me earlier, ನೀನು ಮೊದಲೇ ನನಗೆ ಹೇಳ್ದೆ ಇದ್ದಿದ್ರೆ ಹೇಳ್ದೆ ಇದ್ದಿದ್ರೆ so if you had not told me, if you had not told me earlier, ನೀನು ನನಗೆ ಮೊದಲೇ ಹೇಳಿಲ್ಲ ಅಂತ ಇದ್ದಿದ್ರೆ, ಹೇಳಿಲ್ಲ ಅಂತ ಇದ್ದಿದ್ರೆ ಅಥವಾ ಹೇಳದೇ ಇದ್ರೆ, this would have been easier or this wouldn't have been easier, something like that. ಇದನ್ನ ನಾವು ನೆಗೆಟಿವ್ ಮಾಡ್ಕೊಂಡು ಇದನ್ನ ಪಾಸಿಟಿವ್ ಮಾಡ್ಬೋದು, ಪಾಸಿಟಿವ್ ಮಾಡಿ ನೆಗೆಟಿವ್ ಮಾಡ್ಬೋದು, ಅದು ಸಿಚುವೇಶನ್ ಇರ್ತಕ್ಕಂತೆ. ಈಗ ನಾನು ಅದೆಲ್ಲ ಕನ್ಫ್ಯೂಸ್ ನೋಡಿ, ಪಾಸಿಟಿವ್ ನೆಗೆಟಿವ್ ಮಾಡಿ ಕನ್ಫ್ಯೂಸ್ ಮಾಡ್ತಾ ಇಲ್ಲ, ಯಾಕೆಂದ್ರೆ ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ನಿಮಗೆ ಸ್ವಲ್ಪ ಲೇಟ್ ಆಗ್ಬೋದು. ಸೊ ಈ ತರ ಸಿಚುವೇಶನ್ ನ ಸಿಂಪಲ್ ಆಗಿ ಅರ್ಥ ಮಾಡ್ಕೊಂಡು ಅದಾದ ನಂತರ ನಾವು ಇದರಲ್ಲಿ ಕಾಂಪ್ಲಿಕೇಶನ್ಸ್ ಕ್ರಿಯೇಟ್ ಮಾಡ್ಬೋದು. ಕಾಂಪ್ಲಿಕೇಶನ್ಸ್ ಅಲ್ಲ, ಇದನ್ನ ಕಾಂಪ್ಲಿಕೇಟೆಡ್ ಸೆಂಟೆನ್ಸ್ ಆಗಿ ನೋಡಿ ಆಮೇಲೆ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಇದರಲ್ಲಿ ನಾವು ತರಬಹುದು.
ಅರ್ಥ ಮಾಡ್ಕೊಳ್ಳಿಕ್ಕೆ. ಯಾಕೆಂದ್ರೆ ಆಬ್ವಿಯಸ್ಲಿ ಆ ಥರ ಸಿಚುವೇಶನ್ಸ್ ಬರೋದುಂಟು. ಅದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಇದನ್ನೇ ನಾವು ಇನ್ನೂ ನೆಗೆಟಿವ್ ಮಾಡಿ ಅದರಲ್ಲಿ ನಾವು ಸೆಂಟೆನ್ಸ್ಗಳನ್ನು ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ. ಈಗ ಸದ್ಯಕ್ಕೆ we'll move on to next sentence. ನಾನು ಮನೆಯಲ್ಲೇ ಉಳ್ಕೊಂಡಿದ್ದಿದ್ರೆ ನಾನು ಮನೆಯಲ್ಲೇ ಉಳ್ಕೊಂಡಿದ್ದಿದ್ರೆ ನನ್ನ ಫ್ರೆಂಡ್ನ ಭೇಟಿ ಮಾಡ್ತಿರ್ಲಿಲ್ಲ. ಇದರ ಅರ್ಥ ಏನು? ನಾನು ಮನೆಯಲ್ಲಿ ಉಳ್ಕೊಳ್ಳಿಲ್ಲ, ನನ್ನ ಫ್ರೆಂಡನ್ನ ಭೇಟಿ ಮಾಡದೆ. ಇದು ರಿಸಲ್ಟ್ ಅಲ್ವಾ? ನಾನು ಮನೆಯಲ್ಲಿ ಉಳ್ಕೊಳ್ಳಿಲ್ಲ, ನನ್ನ ಫ್ರೆಂಡನ್ನ ಭೇಟಿ ಮಾಡಿದೆ, ರೈಟ್? ಈಗ ನಾನು ಮನೆಯಲ್ಲೇ ಉಳ್ಕೊಂಡಿದ್ದಿದ್ರೆ ನನ್ನ ಫ್ರೆಂಡನ್ನ ಭೇಟಿ ಆಗ್ತಿರ್ಲಿಲ್ಲ. So if I had stayed at home, if I had stayed, had use ಮಾಡ್ಬೇಕು ನೀವು, ಯಾಕಂದ್ರೆ ದಿದ್ದಿದ್ರೆ ಅಂತ ಬರುತ್ತೆ. If I had if I stayed at home ಅಂತ ಬರಲ್ಲ. If I had stayed at home, I wouldn't have met. So ಇಲ್ಲಿ ನೋಡಿ ನೆಗೆಟಿವ್ ಇದೆ. ನಾನು ಇಷ್ಟೊತ್ತು ನಿಮಗೆ ಪಾಸಿಟಿವ್ ಹೇಳ್ತಾ ಇದ್ದೆ, ಇಲ್ಲಿ ಸೆಕೆಂಡ್ ಕ್ಲಾಸ್ ಅಲ್ಲಿ ನಿಮಗೆ ನೆಗೆಟಿವ್ ಬಂದಿದೆ. I wouldn't have met my friend if I had stayed at home. ನಾನು ಮನೆಯಲ್ಲಿ ಉಳ್ಕೊಂಡಿದ್ದಿದ್ರೆ ನನ್ನ ಫ್ರೆಂಡ್ ಮೀಟ್ ಆಗ್ತಿರ್ಲಿಲ್ಲ. ಓಕೆ, ಸೊ ನೀವು ಇದನ್ನು ನೆಗೆಟಿವ್ ಮಾಡ್ಬೋದು, ಇದನ್ನ ಪಾಸಿಟಿವ್ ಮಾಡ್ಬೋದು. ಎರಡನ್ನು ನೀವು ನೆಗೆಟಿವ್ ಪಾಸಿಟಿವ್ ಮಾಡಿ ಅದಕ್ಕೆ ತಕ್ಕಂತೆ, ಸಿಚುವೇಶನ್ ತಕ್ಕಂತೆ, ಅಂದ್ರೆ ಹೊಂದಾಣಿಕೆ ಆಗಬೇಕು ಮತ್ತೆ ಮೀನಿಂಗ್ ಕರೆಕ್ಟ್ ಆಗಿ ಕೊಡಬೇಕು. ಇದನ್ನ if I had not stayed at home, if I had not stayed at home, I would have you know did something, ಆ ಮೀನಿಂಗು ಬರ್ಬೋದು. Okay, it depends on the situation. Okay, ಇನ್ನೊಂದು ಸೆಂಟೆನ್ಸ್ ನೋಡೋಣ. I think ಇದು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೆ. ಇದು ನೋಡಿ, ನೆಕ್ಸ್ಟ್ ಇನ್ನೊಂದು ಸೆಂಟೆನ್ಸ್ ನೋಡೋಣ. ನೀವು ಈ ವಿಷಯವನ್ನ ರಹಸ್ಯವಾಗಿ ಸೀಕ್ರೆಟ್ ಆಗಿ ಇಟ್ಟಿದ್ದಿದ್ರೆ ಹೀಗಾಗ್ತಿರ್ಲಿಲ್ಲ. ಈ ತರ ಸಿಚುವೇಶನ್ ಹೇಳ್ಬೇಕಾದ್ರೆ ನೀವು ನೋಡಿ, ನೀವು ಆಕ್ಚುಲಿ ನಾನು ಹೇಳಿದ್ದನ್ನ ನೀವು ಸೀಕ್ರೆಟ್ ಆಗಿ ಇಟ್ಕೋಬೇಕಾಗಿತ್ತು. ನೀವೇನ್ ಮಾಡಿದ್ರೆ ಅದನ್ನ ಎಲ್ರಿಗೂ ಹೇಳಿ ಡಂಗುರ ಸಾರಿದ್ರಿ, ಹಾಗಾಗಿ ಸಮಸ್ಯೆ ಆಗಿದೆ. ನೀವು ಸೀಕ್ರೆಟ್ ಆಗಿ ಇಟ್ಕೋಬೇಕಾಗಿತ್ತು. ನೀವು ಸೀಕ್ರೆಟ್ ಆಗಿ ಇಟ್ಕೊಂಡಿದ್, ನಾನು ನಿಮ್ಮ ಹತ್ರ ಹೇಳಿರೋ ವಿಷಯನ ಸೀಕ್ರೆಟ್ ಆಗಿ ಇಟ್ಕೊಂಡಿದ್ದಿದ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲ, ಹಿಂಗ್ ಆಗ್ತಿರ್ಲಿಲ್ಲ, ಇಷ್ಟು ತೊಂದರೆ ಆಗ್ತಾ ಇರ್ಲಿಲ್ಲ ಅಂತ ನೀವು ಹೇಳ್ಬೇಕಾದ್ರೆ ಸಿಂಪಲ್ ಆಗಿ ಹೇಗೆ ಹೇಳ್ಬೋದು? If you had kept the secret, if you had kept, keep the secret, ರಹಸ್ಯವನ್ನ ಬೇರೆಯವರಿಗೆ ಹೇಳುವ ಹೇಳದ ಹಾಗೆ ಇಡುವುದು. If you had kept the secret, this wouldn't have happened. Negative ಬಂದಿದೆ, this wouldn't have happened. Okay, wouldn't have, wouldn't have ಅಂದ್ರೆ ವುಡ್ not have happened. ಈಗ ಆಗೋಗಿದೆ, ಏನ್ ಮಾಡೋಕ್ಕಾಗುತ್ತೆ? We cannot do anything. So ಇದರ ಅರ್ಥ ಏನು? ನೀವು ಸೀಕ್ರೆಟ್ ಇಟ್ಕೊಳ್ಳಿಲ್ಲ, you did not keep secret. ನೀವು ಸೀಕ್ರೆಟ್ ಇಟ್ಕೊಳ್ಳಿಲ್ಲ, you did not keep secret, ಹಾಗಾಗಿ ಇದು ಆಗಿದೆ. So this happened. ಇದು ನಾನು ರಿಸಲ್ಟ್ ಸೆಂಟೆನ್ಸ್ ಹೇಳ್ಬೇಕಾದ್ರೆ you did not keep the secret, so so that is why or so this happened. ಇದಾಗಿದೆ, this happened. ಯಾಕೆ? Because you did not keep the secret. ಇದು ರಿಸಲ್ಟ್ ಸೆಂಟೆನ್ಸ್. ಫೈನಲ್ ಆಗಿ ಆಗಿರೋದೇನು? ನೀವು ಸೀಕ್ರೆಟ್ ಇಟ್ಕೊಂಡಿಲ್ಲ, you did not keep the secret, ಹಾಗಾಗಿ ಇದಾಗಿದೆ. That is why this has happened or this happened. ಇದರ ಇದನ್ನ ನಾವು ಕಾಲ್ಪನಿಕವಾಗಿ ಈಗ ಆಗೋಗಿ ಆಗೋಗಿದೆ, ಇಟ್ಕೋಬೇಕಾಗಿತ್ತು, ಇಟ್ಕೊಳ್ಳಿಲ್ಲ, ಅಲ್ವಾ? ಸೊ ನೀವು ಒಂದ್ ವೇಳೆ ಇಟ್ಕೊಂಡ್ ನೀವು ಒಂದು ವೇಳೆ ನೀವು ಸೀಕ್ರೆಟ್ ಇಟ್ಕೊಂಡಿದ್ರೆ, ಸಿ ಆಗೋಗಿರೋದ್ ವಿಷಯನೇ ನಾವು ಮಾತಾಡ್ತಾ ಇರೋದಂದ್ರೆ ಪಾಸ್ಟ್ ಅಲ್ಲಿ ನೀವು ಹಿಂಗೇನಾದ್ರೂ ಮಾಡಿದ್ರೆ ಹಿಂಗ ಆಗ್ತಿರ್ಲಿಲ್ಲ ಅಂತ ಹೇಳ್ತೀವಲ್ವಾ, ಎಷ್ಟೋ ಸಲ ಹೇಳ್ತೀವಿ. ಅದು ಹೇಳಿ ಪ್ರಯೋಜನ ಏನೂ ಇಲ್ಲ, ಆದ್ರೂ ಹೇಳ್ತೀವಿ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗ್ಬೇಕು ಅಂತ. ನಾವು ಹಳೆದಿನೆಲ್ಲ ಹಂಗಾಗಿದ್ರೆ ಏನಾಗ್ತಿತ್ತು, ಹಂಗಾಗಿದ್ರೆ ಹಿಂಗಾಗ್ತಿರ್ಲಿಲ್ಲ, ಹಿಂಗ್ ಮಾಡ್ಬೇಕಾಗಿತ್ತು, ಹಿಂಗ್ ಮಾಡಿಲ್ಲ, ಹಂಗ್ ಮಾಡ್ಬೋದಾಗಿತ್ತು, ಇದೆಲ್ಲ ನಾವು ಮಾತಾಡೇ ಮಾತಾಡ್ತೀವಿ. ಪ್ರಯೋಜನ ಇಲ್ಲ ಅಂದ್ರೂ ಸಹ ಮಾತಾಡೇ ಮಾತಾಡ್ತೀವಿ. ಮನುಷ್ಯ ಗುಣ ಸಹಜವಾಗಿ ಇಂಥ ವಿಷಯಗಳನ್ನ ಮಾತಾಡೋದು ಸಹಜ ಅಲ್ವಾ? ಇದ್ರ ಉಪಯೋಗ ಏನಿದೆ, ಆಗೋಗಿರೋದ್ರ ಬಗ್ಗೆ ಈಗೇನ್ ಮಾತಾಡೋದು ಅಂತ ಕೆಲವು ಪ್ರಶ್ನೆ ಕೇಳ್ಬೋದು ನೀವು. ಆದ್ರೂ ನಿಮ್ಮ ಬಾಯಿಂದ ಈ ತರ ಸೆಂಟೆನ್ಸ್ಗಳು ನಿಮಗೆ ಗೊತ್ತಿಲ್ಲದೇ ಬರ್ತವೆ ಅಲ್ವಾ? ಅದನ್ನ ಇಂಗ್ಲಿಷ್ ಅಲ್ಲಿ ಹೇಗೆ ನಾವು ಹೇಳೋದು, ಅದು ನಮಗೆ ಗೊತ್ತಿರ್ಬೇಕಲ್ವಾ? Okay, so if you had kept the secret, this wouldn't have happened. Happened ಅಂದ್ರೆ ಆಗುವುದು, ಏನಾದ್ರೂ ಸಂಭವಿಸುವುದು. What happened ಅಂತ ಕೇಳಲ್ವಾ, ಏನಾಯ್ತು, ಆಗುವುದು. ಓಕೆ, ಇನ್ನೊಂದು ಸೆಂಟೆನ್ಸ್ ನೋಡೋಣ. Okay, we have one more sentence. ಹಾ ನೋಡಿ, ನೆಕ್ಸ್ಟ್, ನಾವು ಬೇರೆ ಬಸ್ ತಗೊಂಡಿದ್ರೆ ಲೇಟ್ ಆಗ್ತಿರ್ಲಿಲ್ಲ. ನಾವು ಬೇರೆ, ಕೆಲವು ಸಲ ಇಂಗ್ಲಿಷ್ ಅಲ್ಲಿ ಸೆಂಟೆನ್ಸ್ ಸ್ವಲ್ಪ ಫ್ರೇಸಸ್ ಜಾಸ್ತಿ ಇರ್ಬೋದು, ಕನ್ನಡಕ್ಕೆ ಅದೇ ತರ. ಕನ್ನಡ ಇಲ್ಲಿ ನೋಡಿ, ಕನ್ನಡ ಚಿಕ್ಕದಾಗಿದ್ದು ಇಂಗ್ಲಿಷ್ ಆಗಿ ಇಷ್ಟು ದೊಡ್ಡದಿದೆ ಅಂತ ಅನ್ಕೋಬೇಡಿ, ಅದು ಹಾಗೆ, ಅದು ಸ್ಟ್ರಕ್ಚರ್ ಹಂಗೇನೆ ಹೇಳ್ಬೇಕು ನಾವು. ನಾವು ಬೇರೆ ಬಸ್ ತಗೊಂಡಿದ್ರೆ ಲೇಟ್ ಆಗ್ತಿರ್ಲಿಲ್ಲ. If we had taken if we had taken the other bus, ನಾವು ಬೇರೆ ಬಸ್, ನಾವು ಯಾವ್ದು ಬಸ್ ತಗೊಂಡ್ವಿ, ಬಸ್ ಎ ತಗೊಂಡ್ವಿ, ಬಸ್ ಬಿ ತಗೊಂಡಿದ್ರೆ ನಮಗೆ ಲೇಟ್ ಆಗ್ತಿರ್ಲಿಲ್ಲ. Okay, if we had taken the other bus, we wouldn't have been late. We wouldn't have been late. ಈ ವುಡಂಟ್ ಯಾಕೆ ಬಳಸಬೇಕು? ಕುಡಂಟ್, ಶುಡಂಟ್. ಸಿ, ಕುಡಂಟ್ ಅನ್ನಕ್ಕೆ ನಮಗೆ ಸಾಧ್ಯತೆ, could have ತಗೊಂಡಿದ್ರೆ ಲೇಟ್ ಆಗಲು ಸಾಧ್ಯ ಆಗ್ತಿರ್ಲಿಲ್ಲ, ಅದರ ಅದರ ಅರ್ಥನೇ ಕೊಡೋದಿಲ್ಲ. ತಿರಲಿಲ್ಲ, ತಿರು, ತಿರು ಅನ್ನಕ್ಕೆ ನಾವು ವುಡ್ ಅಂತಾನೆ ಯೂಸ್ ಮಾಡೋದು. We wouldn't have been late. Okay, so ನಾನು ಹೇಳಿದ್ನಲ್ಲ, ಇದು ಬೇಸಿಕ್ ಲೆವೆಲ್ ಅಲ್ಲ, ಇಂಟರ್ಮೀಡಿಯೇಟ್ ಲೆವೆಲ್ ಅಥವಾ ಅಡ್ವಾನ್ಸ್, ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ಅಂತ ಹೇಳ್ಬೋದು. ಸಿಂಪಲ್ ಆಗಿ ಇದೆ. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ನಿಮಗೆ ಸಿಂಪಲ್ ಅಂತ ಅನ್ಸುತ್ತೆ, ಇಂಗ್ಲಿಷ್ ಅಲ್ಲಿ ಅಯ್ಯೋ ಇಷ್ಟು ದೊಡ್ಡದಾಗಿದೆಯಾ, ಇಷ್ಟು ಕಾಂಪ್ಲಿಕೇಟೆಡ್ ಆಗಿದೆಯಾ ಅಂತ ನಿಮಗೆ ಅನ್ಸ್ಬೋದು. ಓಕೆ, ಡೈರೆಕ್ಟ್ ಆಗಿ ನಾವು ಸೆಂಟೆನ್ಸ್ಗೆ ಹೋಗೋಣ. ರೈಟ್, ಸಿಂಪಲ್ ಆಗಿ ನೋಡಿ, ಎಲ್ಲರೂ ಹೆಲ್ಮೆಟ್ ಹಾಕೋತೀರಾ ನೀವು? ಯಾರು ಟೂ ವೀಲರ್ ಓಡಿಸ್ತೀರಾ ಅವರೆಲ್ಲ ಎಲ್ಲರೂ ಹೆಲ್ಮೆಟ್ ಹಾಕೊಂಡೇ ಓಡಿಸ್ಬೇಕು. ಯಾರು ಹೆಲ್ಮೆಟ್ ಯೂಸ್ ಮಾಡ್ತಾ ಇಲ್ಲ, ನಾನು I strongly recommend, ಎಲ್ರಿಗೂ ನಾನು ರೆಕಮೆಂಡ್ ಮಾಡ್ತೀನಿ, ದಯವಿಟ್ಟು ಹೆಲ್ಮೆಟ್ ಧರಿಸಿ ಟೂ ವೀಲರ್ ಓಡಿಸಿ. ಓಕೆ, ನೋಡಿ, ಅವನು ಹೆಲ್ಮೆಟ್ ಹಾಕಿಕೊಂಡಿದ್ರೆ, ಅವನು ಹೆಲ್ಮೆಟ್ ಹಾಕೊಂಡಿದ್ದಿದ್ರೆ ಅವನಿಗೆ ಗಾಯ ಆಗ್ತಿರ್ಲಿಲ್ಲ. ಈ ತರ ಸಿಚುವೇಶನ್ ನಲ್ಲಿ ನೀವು ಹಿಂಗ್ ಹೇಳ್ಬೇಕಾಗುತ್ತೆ. ಈ ಸಿಂಪಲ್ ಆಗಿ ನಾವು he did not put helmet, so ಆ ತರ ಬರೋದಿಲ್ಲ ಅದು. ಅವೆಲ್ಲ ಬೇಸಿಕ್ ಲೆವೆಲ್ ಅಲ್ಲಿ ತಪ್ಪೇ ಅದು, ಆ ತರ ಹೇಳಿದ್ರು ತಪ್ಪೇ. ನೋಡಿ, if he had worn, worn ಯಾಕೆ ಬಂತು? ಹಾಕಿಕೊಳ್ಳು, ಹಾಕಿಕೊಳ್ಳು ಪುಟ್ಟ ಅಲ್ಲ, ವೋನ್ ನಾವು ಬಟ್ಟೆ ಧರಿಸ್ತೀವಿ, ಬಟ್ಟೆಯನ್ನು ಧರಿಸ್ತೀವಿ, ಬಟ್ ಕಾಮನ್ ಆಗಿ ಕನ್ನಡದಲ್ಲಿ ಆಡು ಭಾಷೆಯಲ್ಲಿ ಬಟ್ಟೆ ಹಾಕೋತೀವಿ ಅಂತ ಹೇಳ್ತೀವಿ. ಹಾಗಾದ್ರೆ ಇಂಗ್ಲಿಷ್ ಅಲ್ಲಿ ಹಾಕು ಅನ್ನೋದಕ್ಕೆ ಪುಟ್ ಅಂತನಾ? ಇಲ್ಲ, ಹಾಕು ಅನ್ನೋದಕ್ಕೆ ಕನ್ನಡದಲ್ಲಿ ಬೇರೆ ಬೇರೆ ಮೀನಿಂಗ್ ಇದೆ. ಇಂಗ್ಲಿಷ್ ಅಲ್ಲಿ ಪುಟ್ ಅಂತ ಮಾತ್ರ ನೀವು ಯೂಸ್ ಮಾಡಬಾರ್ದು. ಓಕೆ, ಸೊ ಹಾಕು ಅಂದ್ರೆ ಧರಿಸು. ಸೊ ಧರಿಸು, if he had worn, had worn ಬಳಸಬೇಕು. ಓಕೆ, ಸೊ ಇದನ್ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ. ನಾವು ಹ್ಯಾಡ್ ಬಳಸಿದಾಗ ಹ್ಯಾಡ್ ಯಾವಾಗ ಬಳಸ್ತೀವಿ? ಪ್ಲಸ್ ವಿ ತ್ರೀನ ಬಳಸಬೇಕು.
Had wear ಅಲ್ಲ, ಹ್ಯಾಡ್ ಗೋ ಅಲ್ಲ, ಹ್ಯಾಡ್ ವೆಂಟ್ ಆಗೋದಿಲ್ಲ. Had worn, wear, wore, worn. Okay, wear basic I mean V V one ಇದು, ಟು ಬಿ ಇನ್ಫಿನಿಟಿವ್ ಇದು. Wear, wore, wear, wore, worn. Okay, so if he had worn a helmet, he wouldn't have been injured. ಅವನೊಂದ್ ವೇಳೆ ಹೆಲ್ಮೆಟ್ ಹಾಕೊಂಡಿದ್ರೆ ಅವನಿಗೆ ಗಾಯ ಆಗ್ತಿರ್ಲಿಲ್ಲ. He wouldn't have been injured. Injured ಗಾಯವಾಗು, wouldn't have been ಯಾಕೆ ಬಂತು? ಅದು ಹಾಗೆ, ಅದರ ಸಿಚುವೇಶನ್ ಹಾಗೆ ಹಾಗೆ ಬಳಸಬೇಕು. ಇಲ್ಲಿ ವುಡಂಟ್ have been ಗೆ ಇಂಗ್ಲಿಷ್ ಕನ್ನಡದಲ್ಲಿ ಇಲ್ವಲ್ಲ, ಇದೆ. ಆಗು ಪ್ಲಸ್ ಇರು ಪ್ಲಸ್ ಲಿಲ್ಲ, ಆಗು ಇರು ಲಿಲ್ಲ, ಆಗು ಇರು ಇಲ್ಲ, ಈ ತರ ಆಗ್ತಿರ್ಲಿಲ್ಲ, ಆಗು ತಿರುಲಿಲ್ಲ, ಆಗು ತಿರುಲಿಲ್ಲನೇ ವುಡಂಟ್ have been. ಏನು? ಗಾಯ, ಇಂಜೂರ್ಡ್. ಸೊ ಇಲ್ಲಿ ಇಡಿ ಹಾಕ್ಬೇಕು, ಇಂಜೂರ್ಡ್ ಆಗ್ಬೇಕು. That is the correct meaning of wouldn't have been injured. ಗಾಯ ಆಗ್ತಿರ್ಲಿಲ್ಲ, ವುಡಂಟ್ have been injured. ನಮಗೆ ಅನ್ಸುತ್ತೆ ಗಾಯ ಆಗ್ತಿರ್ಲಿಲ್ಲ ಅಂತ ನಾವು ಈಸಿಯಾಗಿ ಹೇಳ್ಬಿಡ್ತೀವಿ ಕನ್ನಡದಲ್ಲಿ. ಬಟ್ ಇಂಗ್ಲಿಷ್ ಅಲ್ಲಿ ಯಾಕೆ ವುಡಂಟ್ have been injured? ಅದಿರೋದೇ ಹಾಗೆ, ಅದನ್ನ ಹಾಗೆ ನಾವು ಯೂಸ್ ಮಾಡಬೇಕು. ಓಕೆ, ಹಾಗೆ ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ if had worn, if he had worn use ಮಾಡಬೇಕು, if he worn ಅಲ್ಲ, if he wore ಆಗೋದಿಲ್ಲ. ಓಕೆ, ನಾವು ಎರಡನೇ ಸೆಂಟೆನ್ಸ್ ನೋಡೋಣ. ನೋಡಿ, ಅವಳು ದುಡ್ಡು ಉಳಿಸಿದಿದ್ರೆ ಕಷ್ಟಕ್ಕೆ ಸಿಲುಕಿಕೊಳ್ತಿರ್ಲಿಲ್ಲ. ಸಿಲುಕಿಕೊಳ್ತಿರ್ಲಿಲ್ಲ ಅಂದ್ರೆ ಸಿಗಾಕೊತಿರ್ಲಿಲ್ಲ ಕಷ್ಟಕ್ಕೆ. ಇದರ ಅರ್ಥ ಏನು? ಹಾ, ಇನ್ನೊಂದು ಇದರ ಮೀನಿಂಗ್ ಹೇಳ್ತೀನಿ ನಾನು. ಇಲ್ಲಿ ನೋಡಿ, ಇಲ್ಲಿ ಅವನು ಹೆಲ್ಮೆಟ್ ಹಾಕೊಂಡಿದ್ರೆ ಅವನಿಗೆ ಗಾಯ ಆಗ್ತಿರ್ಲಿಲ್ಲ. ಇದರ ಅರ್ಥ ಏನು? ಸಿಚುವೇಶನ್ ಏನು? ಸನ್ನಿವೇಶ ಏನಿದು? ಅವನು ಹೆಲ್ಮೆಟ್ ಹಾಕೊಂಡಿರ್ಲಿಲ್ಲ, ಅವನಿಗೆ ಗಾಯ ಆಗಿದೆ. ಅವನು ಹೆಲ್ಮೆಟ್ ಹಾಕೊಂಡಿರ್ಲಿಲ್ಲ, ಅವನು ಹೆಲ್ಮೆಟ್ ಹಾಕೊಳ್ಳಿಲ್ಲ. He did not wear helmet, he did not wear helmet, he got injured. He did not wear helmet, he was injured. ಅವನು ಹೆಲ್ಮೆಟ್ ಹಾಕೊಂಡಿರ್ಲಿಲ್ಲ, ಅವನು ಗಾಯಾಳು ಆದ. He did not wear in ಏನು he did not wear helmet, he was injured. ಇದು ರಿಸಲ್ಟ್. ರಿಸಲ್ಟ್ ಒಂದು ವೇಳೆ ಅವನು ಹೆಲ್ಮೆಟ್ ಹಾಕೊಂಡಿದ್ದಿದ್ರೆ ಅವನಿಗೆ ಗಾಯ ಆಗ್ತಿರ್ಲಿಲ್ಲ ಅಂತ ನಾವು ಹೇಳ್ಬೇಕಾದ್ರೆ ಈ ತರ ಬಳಸಬೇಕು. ಈ ತರ ಹೇಳಿ ಈ ತರ ವಾಕ್ಯಗಳು ಪ್ರಯೋಜನ ಇದೆಯಾ? ಪಾಸ್ಟ್ ಬಗ್ಗೆ ಹಿಂಗಾಗ್ಬೋದಿತ್ತು, ಹಿಂಗಾಗ್ಬೇಕಾಗಿತ್ತು, ಹಿಂಗಾಗಿರ್ಲಿಲ್ಲ, ಹಿಂಗಾಗ್ಬೇಕಾಗಿತ್ತು, ಹಂಗಾದ್ರೆ ಹಿಂಗಾಗ್ತಿತ್ತು ಅಂತ ಮಾತಾಡಿ ಏನಾದ್ರು ಪ್ರಯೋಜನ ಇದೆಯಾ? ಇರ್ಲಿಕ್ಕಿಲ್ಲ. ಆದ್ರೆ ಮನುಷ್ಯ ಸಹಜ ಗುಣ, ನಾವು ಮಾತಾಡೇ ಮಾತಾಡ್ತೀವಿ, ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕಾಗಲ್ಲ ಅಲ್ವಾ? ರೈಟ್. ಎರಡನೇದು, ಅವಳು ದುಡ್ಡು ಉಳಿಸಿದಿದ್ರೆ ಕಷ್ಟಕ್ಕೆ ಸಿಗಾಕೋತಿರ್ಲಿಲ್ಲ. ಇದರ ಅರ್ಥ ಏನು? ಅವಳು ದುಡ್ಡು ಉಳಿಸ್ಲಿಲ್ಲ, she did not save money, ಅದಕ್ಕೆ ಅವಳಿಗೀಗ ಕಷ್ಟ ಆಗ್ತಾ ಇದೆ. ನಾವು she is facing difficulty.
Okay, so if she had saved money, she did not save money. If she had saved money, she did not save money. ಅವಳು ದುಡ್ಡು ಉಳಿಸ್ತಿಲ್ಲ. ಒಂದು ವೇಳೆ ಅವಳು ದುಡ್ಡು ಉಳಿಸಿದಿದ್ರೆ, if she had saved money, if she had saved money, she wouldn't have been in trouble. See, she did not save money, now she is in trouble. ಅವಳು ದುಡ್ಡು ಉಳಿಸ್ತಿಲ್ಲ, ಈಗ ಅವಳು ಕಷ್ಟದಲ್ಲಿದ್ದಾಳೆ. ಇದು ಸ್ಟ್ರೈಟ್ ಸೆಂಟೆನ್ಸ್. ಈಗ ಆಗಿರೋ ರಿಸಲ್ಟ್. ಇದನ್ನು ನಾವು ಸ್ವಲ್ಪ ಬಣ್ಣ ಹಚ್ಚಿ ಹಿಂಗಿದ್ದಿದ್ರೆ ಹಿಂಗ ಆಗ್ತಿರ್ಲಿಲ್ಲ ಅಂತೆಲ್ಲ ಹೇಳ್ತೀವಲ್ಲ, if she had saved money, ಅಥವಾ it can be an advice. ನೀನು ಅಂತ, ನೀನು ದುಡ್ಡು ಉಳಿಸ್ತಿಲ್ಲ, ಅದಕ್ಕೆ ನೀನು ಕಷ್ಟಪಡ್ತಿದ್ಯಾ ಈಗ. You did not save money, that's why you are in trouble. If you had saved money, ಒಂದು ವೇಳೆ ನೀನು ಹಣ ಉಳಿಸಿದ್ರೆ ನೀನೀಗ ಕಷ್ಟದಲ್ಲಿ ಇರ್ತಿರ್ಲಿಲ್ಲ. You wouldn't have been in trouble. ಇರ್ತಿರ್ಲಿಲ್ಲ, ಉಳಿಸಿದ್ದಿದ್ರೆ ಇರ್ತಿರ್ಲಿಲ್ಲ, ಇದನ್ನ ಹೇಳ್ಬೇಕಲ್ವಾ? ರೈಟ್. ಈ ತರ ಹೇಳ್ಬೇಕಾದ್ರೆ ನಾವು ಈ ತರ ಸೆಂಟೆನ್ಸ್ ಯೂಸ್ ಮಾಡಲೇಬೇಕು. If she had, he had, we had, they had, ಅದನ್ನೆಲ್ಲ ಕರೆಕ್ಟ್ ಆಗಿ ಬಳಸಿದ್ರೆ ಮಾತ್ರ ನಮಗೆ ರಿಸಲ್ಟ್ ಸಿಗೋದು. Wouldn't, wouldn't, would not. Wouldn't ಅಂದ್ರೆ would not, would not, would not the short one. You would not or she would not have been in trouble. Okay, so ನಾನು ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅಂಡ್ ಇದು ನೋಡಿ, ಕನ್ನಡ ಇದೆ, ಇಂಗ್ಲಿಷ್ ಇದೆ, ಎಲ್ಲ ಇದೆ. ಜಸ್ಟ್ ನೀವು ಇದ್ರ ಸ್ಕ್ರೀನ್ ಶಾಟ್ ಹೊಡ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಬೋದು, ಅಥವಾ ಈ ವಿಡಿಯೋನ ಪದೇ ಪದೇ ನೋಡಿ ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ. ಒಂದ್ಸಲ ವಿಡಿಯೋ ನೋಡೋದ್ರಿಂದ ನಿಮ್ಗೆ ಏನು ಅರ್ಥ ಆಗಲ್ಲ. ನಿಮಗೆ ಗೊತ್ತಿರೋ ವಿಷಯನ ನಾನು ಇನ್ನೇನಾದ್ರೂ ಡೀಟೇಲ್ ಆಗಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗ್ಬೋದು. ಹೊಸ ವಿಷಯ ನೀವು ಒಂದೇ ಸಲ ವಿಡಿಯೋ ನೋಡೋದ್ರಿಂದ ನಿಮಗೆ ಗೊತ್ತಾಗೋದಿಲ್ಲ. ಪದೇ ಪದೇ ವಿಡಿಯೋ ನೋಡಬೇಕು, ರಿಪೀಟೆಡ್ ಆಗಿ ವಿಡಿಯೋ ನೋಡಬೇಕು, ನಾನು ಹೇಳೋದನ್ನ ಬರ್ಕೋಬೇಕು, ಆಮೇಲೆ ಇದರಲ್ಲಿ ಇರೋದನ್ನ ಬಾಯ್ಪಾಠ ಮಾಡಬೇಕು. ಬಾಯ್ಪಾಠ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಂಡು ಬಾಯ್ಪಾಠ ಮಾಡಿ, ಜಸ್ಟ್ ಫಾರ್ ಪ್ರಾಕ್ಟೀಸ್ ಅಷ್ಟೇ. ಹೇಳ್ತಾ ಹೇಳ್ತಾ ಅದು ನಮಗೆ ಈಸಿಯಾಗಿ ಬರುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ಸೆಂಟೆನ್ಸ್ ನೋಡೋಣ. ಪಕ್ಕದ ಮನೆಯವರು ಗೇಟ್ ಲಾಕ್ ಮಾಡಿದಿದ್ರೆ ನಾಯಿ ಆಚೆ ಹೋಗ್ತಿರ್ಲಿಲ್ಲ. ಆಚೆ ಅಂತ ಹೇಳಿದ್ರೆ ಹೊರಗಡೆ. ಓಕೆ, ಸೊ ಈಗ ಏನಾಗಿದೆ, ರಿಸಲ್ಟ್ ಏನಾಗಿದೆ? ಪಕ್ಕದ ಮನೆಯವರು ಗೇಟ್ ಓಪನ್ ಮಾಡಿದ್ದಾರೆ, ನಾಯಿ ಆಚೆ ಹೋಗಿದೆ. ಇದು result. See, the dog has gone out because the door or the gate is not locked, or they did not lock the gate. ಇದನ್ನು ನಾವು ಹೇಳೋದಾದ್ರೆ, if the neighbours had locked, if the neighbours had locked the dog lock the gate, the dog wouldn't have gone out. The dog wouldn't have gone out. ಆ ನಾಯಿ ಹೊರಗಡೆ ಹೋಗ್ತಿರ್ಲಿಲ್ಲ. ನೇಬರ್ಸ್ದೇ ತಪ್ಪು. ಅವರು ಡಾಗ್ ಅದು ಗೇಟ್ ಓಪನ್ ಮಾಡಿಟ್ಟಿದ್ರು, ಆ ನಾಯಿ ಹೊರಗಡೆ ಹೋಗಿದೆ, ಈಗ ನಾಯಿಗೋಸ್ಕರ ಹುಡುಕಾಡ್ತಿದ್ದಾರೆ ಹುಡುಕಾಡ್ತಿದ್ದಾರೆ. ಇದು ಬೇಕಿತ್ತಾ? ಗೇಟ್ ಲಾಕ್ ಮಾಡ್ಬೋದಿತ್ತಲ್ವಾ, ಯಾಕೆ ಲಾಕ್ ಮಾಡಿ? ಎಲ್ಲಾ ಸಿಚುವೇಶನ್ ಹೇಳ್ಬೋದು ನಾವು. They should have, ಇಲ್ಲೇ ನೋಡಿ, they should have locked the door. ಅವರು ಗೇಟ್ ಅನ್ನ ಲಾಕ್ ಮಾಡ್ಬೇಕಾಗಿತ್ತು. They should have, ನೋಡಿ ಇಲ್ಲಿ ಯಾವ ತರ ಒಂದು ಸಿಚುವೇಶನ್ ನಾವು ಯಾವ್ಯಾವ ತರ ಹೇಳ್ಬೋದು ನೋಡಿ. ಸೆಂಟೆನ್ಸ್ ಮಾಡ್ಬೇಕು ಅಂತಾನೆ ಸೆಂಟೆನ್ಸ್ ಇದೇ ತರ ನೀವು ಕಲಿಬೇಕಂದ್ರೆ ಎಕ್ಸ್ಟ್ರಾ ಸೆಂಟೆನ್ಸ್, ನೀವು ಯಾವ್ಯಾವ ಸೆಂಟೆನ್ಸ್ ಆಗುತ್ತೆ I tell you one thing. So ಇದು ಮೆಥಡ್ ಹಿಂಗೇನೆ, ನಾವು ಎಕ್ಸ್ಟ್ರಾ ಸೆಂಟೆನ್ಸ್ ಮಾಡ್ಬೇಕು. ಹೇಗೆ?
ಅವರು ಗೇಟ್ ಲಾಕ್ ಮಾಡಬೇಕಾಗಿತ್ತು. They should have locked the door. ಅವರು ಗೇಟ್ ಲಾಕ್ ಮಾಡಲಿಲ್ಲ. They did not lock the door, ಅಲ್ವಾ? ಒಂದು ವೇಳೆ ಅವರು ಗೇಟ್ ಲಾಕ್ ಮಾಡಿದ್ರೆ ಆಮೇಲೆ ಇಲ್ಲಿ ಬರೋದು. ಒಂದ್ ವೇಳೆ if they had locked the door, if they, who? The neighbours, if they had the neighbours had locked the door, the dog wouldn't have gone out. ಇದನ್ನ ಇನ್ನು ನಾವು ಪ್ರಾಕ್ಟಿಕಲ್ ಆಗಿ ಡೀಟೇಲ್ ಆಗಿ ಇವಾಗ ಏನಿದೆ ಅಂತ ನೋಡಿ. The dog went out or the dog ran out because they did not lock the door. Since they did not lock the door, the dog ran out and now they are searching for the dog. ಈಗ ಅವರು ಡಾಗ್ ನಾಯಿಗೆ ಹುಡುಕಾಡ್ತಿದ್ದಾರೆ. Why would anybody do that? Say, why would anybody, why would somebody not lock the door? ಯಾಕೆ ಯಾಕೆ ಯಾರು ಗೇಟ್ ಲಾಕ್ ಮಾಡಲ್ಲ? That's complete negligence. ಈ ತರ ಎಲ್ಲ ನಾವು ಅದಕ್ಕೆ ನೀವು ಬಣ್ಣ ಹಚ್ತಾ ಬಣ್ಣ ಹಚ್ತಾ ಸೆಂಟೆನ್ಸ್ ಎಕ್ಸ್ಟ್ರಾ ಸೆಂಟೆನ್ಸ್ ಮಾಡ್ತಾ ನೀವು ನಿಮಗೆ ಗೊತ್ತಿರೋ ಸೆಂಟೆನ್ಸಸ್ ಮಾಡಬೇಕು. ಒಂದೇ ಒಂದು ಸಿಚುವೇಶನ್. ನಾನು ಈ ತರ ಎಲ್ಲೂ ನೋಡಿಲ್ಲ. I have never seen something like this. I have never seen something like this. ಇದು ಫಸ್ಟ್ ಟೈಮ್ ನಾನು ಈ ತರ ನೋಡ್ತಾ ಇರೋದು. This is the first time I am seeing, you know I am addressing something like this. So ಎಷ್ಟು ಸೆಂಟೆನ್ಸ್ ಅದಕ್ಕೆ ಫಾರ್ಮ್ ಮಾಡ್ಬೋದು. Let me call my friend and tell him about this incident. ನಾನು ನನ್ನ ಫ್ರೆಂಡಿಗೆ ಕಾಲ್ ಮಾಡಿ ಇದ್ರ ಬಗ್ಗೆ ನಾನು ಹೇಳ್ತೀನಿ. Maybe he'll come after some time. ಆಮೇಲೆ ಸರ್ ನಿಮಗೆ ಆ ಸಿಚುವೇಶನ್ಗೆ ಕನೆಕ್ಟ್ ಮಾಡ್ಕೊಂಡು ಎಷ್ಟು ಬೇಕಾದರೂ ಸೆಂಟೆನ್ಸ್ ಮಾಡ್ಬೋದು. Okay, if you know this basic thing, basic ಅಲ್ಲ ಇದು, I mean basic ಆಗಿ ಇದು ಬೇಸ್, ಇದು ಇದನ್ನ ಬೇಸ್ ಆಗಿ ಇಟ್ಕೊಂಡು ನಾವು ಬೇರೆ ಸೆಂಟೆನ್ಸ್ ಅನ್ನ ಫಾರ್ಮ್ ಮಾಡೋದು. ಓಕೆ, ನೆಕ್ಸ್ಟ್ ನೋಡೋಣ. ನೀವು ಮ್ಯಾಪ್ ನೋಡ್ಕೊಂಡು ಹೋಗಿದ್ರೆ ದಾರಿ ತಪ್ತಿರ್ಲಿಲ್ಲ. ನೀವು ಮ್ಯಾಪ್ ನೋಡ್ಕೊಂಡು ಹೋಗಿದ್ರೆ ದಾರಿ ತಪ್ತಿರ್ಲಿಲ್ಲ. So if you had followed the map, you wouldn't have been lost. Being lost, ಕಳೆದು ಹೋಗೋದು. You wouldn't have been lost, ನೀವು ಕಳೆದು ಹೋಗ್ತಿರ್ಲಿಲ್ಲ. ನಿಮ್ ದಾರಿ ತಪ್ಪು, ದಾರಿ ತಪ್ಪೋದಕ್ಕೆ get lost, getting lost somewhere, getting lost somewhere. Okay, next ನೋಡಿ, ನಾನು ನನ್ನ ಕೆಲಸ ಮುಗಿಸಿದ್ರೆ ನನಗೆ ಟೆನ್ಷನ್ ಆಗ್ತಿರ್ಲಿಲ್ಲ. If I had finished my work, I wouldn't have been stressed. I wouldn't have been stressed. Now I am stressed. Now I am stressed because I have not completed my work. If I had completed my work, or if I had finished my work, I wouldn't have been stressed. Okay, next, ಮಳೆ ಬಂದಿದ್ರೆ ನೆಲ ಇಷ್ಟು ಒಣಗಿರ್ತಿರ್ಲಿಲ್ಲ. ಮಳೆ ಬಂದಿದೆ, ಮಳೆ ಬಂದಿದ್ರೆ ನೆಲ ಇಷ್ಟು ಒಣಗಿರ್ತಿರ್ಲಿಲ್ಲ. If it had rained, if it had rained, the ground wouldn't have been dry. The ground wouldn't have been so dry. ಮಳೆ ಬಂದಿಲ್ಲ, it didn't rain, so the ground is dry.
It didn't rain, so the ground is dry. ಮಳೆ ಬಂದಿಲ್ಲ, ಗ್ರೌಂಡ್ ವೆಟ್ ಆಗಿ ವೆಟ್ ಆಗಿಲ್ಲ, ಗ್ರೌಂಡ್ ಡ್ರೈ ಆಗಿದೆ. ಒಂದು ವೇಳೆ ಮಳೆ ಬಂದಿದ್ರೆ ಗ್ರೌಂಡ್ ಇಷ್ಟು ಡ್ರೈ ಆಗಿರ್ತಿರ್ಲಿಲ್ಲ. ಓಕೆ, ನೆಕ್ಸ್ಟ್ ನೋಡಿ, ಅವರು ನಮ್ಮನ್ನ ಕರೆದಿದ್ರೆ ನಮಗೆ ಬೇಜಾರಾಗ್ತಿರ್ಲಿಲ್ಲ. ಈಗ ಸಿಚುವೇಶನ್ ಇದು very simple situation. Friends birthday party ಇರುತ್ತೆ, ಅಥವಾ ಇನ್ನೇನೋ ಪಾರ್ಟಿ ಇರುತ್ತೆ, ಅಥವಾ ಮದುವೆ ಇರುತ್ತೆ, ನಿಮ್ಮನ್ನ ಕರೆದೇ ಇರಲ್ಲ. ಅವಾಗ ನೀವೇನ್ ಹೇಳ್ತೀರಾ? ಒಂದ್ ವೇಳೆ ಅವ್ರು ನಮ್ಮನ್ನ ಕರೆದಿದ್ರೆ ನಮಗೆ ಬೇಜಾರಾಗ್ತಿರ್ಲಿಲ್ಲ, ಅವ್ರು ಕರೀಲಿಲ್ಲ, ಇಷ್ಟು ಕ್ಲೋಸ್ ಫ್ರೆಂಡ್ಸ್ ನಾವು, ನಮ್ಮನ್ನ ಮದುವೆಗೆ ಕರೆದಿಲ್ಲ, ತುಂಬಾ ಬೇಜಾರಾಗ್ತಾ ಇದೆ ಅಂತ ಹೇಳ್ತೀವಿ, ರೈಟ್? ಅವರು ನಮ್ಮನ್ನ ಕರೆದಿದ್ರೆ ಇದರ ಅರ್ಥ ಏನು? ಅವ್ರು ನಮ್ಮನ್ನ ಕರೆದಿಲ್ಲ, they did not invite us, ನಮಗೆ ಬೇಜಾರಾಗ್ತಿರ್ಲಿಲ್ಲ. ಇದರ ರಿಸಲ್ಟ್ ಏನು? ಅವ್ರು ನಮ್ಮನ್ನ ಕರೆದಿಲ್ಲ, ನಮಗೆ ಬೇಜಾರಾಗಿದೆ. ಇದೇ ತಾನೇ ಇರೋದು ಈಗ ಸಿಚುವೇಶನ್. ಇದನ್ನ ಒಂದು ವೇಳೆ ಅವ್ರು ನಮ್ಮನ್ನ ಕರೆದಿದ್ರೆ ನಮಗೆ ಬೇಜಾರಾಗ್ತಿರ್ಲಿಲ್ಲ, ಈಗ ಅವ್ರು ನಮ್ಮನ್ನ ಕರೆದಿಲ್ಲ, ಆಕ್ಚುಲಿ ನಮಗೆ ಬೇಜಾರಾಗಿದೆ. They did not invite us, so we are upset. If they had invited us, if ಒಂದು ವೇಳೆ they had invited us, ನಮ್ಮನ್ನು ಅವ್ರು ಇನ್ವೈಟ್ ಮಾಡಿದಿದ್ರೆ, we wouldn't have been upset. ನಾವು ಸೊ ಇಲ್ಲಿ ನೀವು ಯಾವುದನ್ನು ಬಿಡ್ಲಿಕ್ಕೆ ಆಗುದಿಲ್ಲ. Wouldn't have been upset, we are upset. If they had invited us, we are upset, we are not upset, we we will not be upset. ಯಾವುದು ಬರೋದಿಲ್ಲ. We wouldn't have been upset ಅಂತಾನೆ ಹೇಳಬೇಕು. ಆಗ್ತಿರ್ಲಿಲ್ಲ ಅಂತಿದೆ, ಬೇಜಾರಾಗ್ತಿರ್ಲಿಲ್ಲ. ಈಗ ಅವರು ನಮ್ಮನ್ನ ಕರೆದಿದ್ರೆ ನಮಗೆ ಬೇಜಾರಾಗುವುದು, ಆಗಬಹುದು, ಆಗಿಲ್ಲ ಅಂತ ಯಾವ್ದಾದ್ರು ಸೂಟ್ ಆಗುತ್ತಾ? ಇಲ್ಲ. ಆಗ್ತಿರ್ಲಿಲ್ಲಾನೇ ಯಾಕೆ ಸೂಟ್ ಆಗ್ಬೇಕು? ಅದಕ್ಕೋಸ್ಕರ we wouldn't have been upset ಅಂತಾನೆ ಹೇಳ್ಬೇಕೆ ಹೊರತು ಬೇರೇನು ಹೇಳಕ್ಕಾಗಲ್ಲ. ನಾವು ಅಪ್ಸೆಟ್, ಅವ್ರು ನಮ್ಮನ್ನ ಕರೆದಿದ್ರೆ ನಮ್ಗೆ ಬೇಜಾರಾಗಲ್ಲ, ಸೆಟ್ ಆಗುತ್ತಾ? ಅದು ಇಲ್ಲ, ಬೇಜಾರಾಗಲ್ಲ. That's not correct. ಕನ್ನಡದಲ್ಲೇ ಸರಿಯಲ್ಲ. ಬೇಜಾರಾಗ್ತಿರಲಿಲ್ಲ ಹೇಳ್ತಾ ಇದೀವಿ, ಸ್ಟ್ರೆಸ್ ಮಾಡಿ ಹೇಳ್ತಿರಲಿಲ್ಲ. ತಿರ ತಿರ ಯಾಕೆ ಹೇಳ್ಬೇಕಲ್ಲಿ? ಬೇಜಾರಾಗ್ತಿರ್ಲಿಲ್ಲ. ವುಡಂಟ್ have been upset, ಬೇಜಾರಾಗ್ತಿರ್ಲಿಲ್ಲ. Okay, so ಈ ತರದೆಲ್ಲ ಇಂಟ್ರೆಸ್ಟಿಂಗ್ ವಿಷಯಗಳು ಇಂಗ್ಲಿಷ್ ಅಲ್ಲಿ ಬಹಳ ಇದಾವೆ. ಅದನ್ನೆಲ್ಲ ನೀವು ಕರೆಕ್ಟ್ ಆಗಿ ತಿಳ್ಕೊಂಡು ಪ್ರಾಕ್ಟೀಸ್ ಮುಖ್ಯ, ತುಂಬಾ ಪ್ರಾಕ್ಟೀಸ್ ಮಾಡ್ಬೇಕು. ಇದನ್ನ ಪದೇ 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 ಹೇಳೋದ್ರಿಂದ, ಪದೇ ಪದೇ ನಮ್ಮ ವಿಡಿಯೋಸ್ ನೋಡ್ರಿ, ವಿಡಿಯೋ ಪದೇ ಪದೇ ನೋಡೋದ್ರಿಂದ ನಿಮಗೆ ಪ್ರಾಕ್ಟೀಸ್ ಮಾಡ್ಬೋದು. ನೆಕ್ಸ್ಟ್ ಇದನ್ನೇ ನಾನು ಟೆಸ್ಟ್ ತರ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ಅಂದ್ರೆ ನಾನು ಕನ್ನಡದಲ್ಲಿ ಕೊಡ್ತೀನಿ, ಅದನ್ನ ನೀವು ಹೇಳಕ್ಕೆ ರೆಡಿ ಆಗಿರ್ಬೇಕು ಇಂಗ್ಲೀಷಲ್ಲಿ, ಅಥವಾ ಇಂಗ್ಲೀಷಲ್ಲಿ ಬರುತ್ತೆ ಅಟ್ಲೀಸ್ಟ್ ಅದರ ಕನ್ನಡ ಟ್ರಾನ್ಸ್ಲೇಷನ್ ಆದ್ರೂ ಹೇಳಕ್ ಬರ್ಬೇಕು. ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಅವಾಗ ನೀವು ಅದನ್ನ ಪ್ರಾಕ್ಟೀಸ್ಗೋಸ್ಕರ ನಿಮಗೆ ಎಷ್ಟು ಗೊತ್ತು ಅನ್ನೋದನ್ನ ಟೆಸ್ಟ್ ಟೆಸ್ಟ್ ಆಗಿ ನಾನು ಮಾಡ್ತೀನಿ. ಅವಾಗ ಕರೆಕ್ಟ್ ಆಗಿ ಅದನ್ನೆಲ್ಲ ವಿಡಿಯೋಸ್ ನೋಡಿ, ಆ ಟೆಸ್ಟ್ ಅಲ್ಲಿ ನೀವೇನಾದ್ರೂ ಫೇಲ್ ಆದ್ರೆ ಮತ್ತೆ ನೀವು ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಬೇಕಾಗುತ್ತೆ. ಓಕೆ, ವಿಡಿಯೋ ಇಷ್ಟವಾಗಿದೆ ಅಂತ ಅನ್ಕೊಂಡಿದ್ದೀನಿ. I hope you enjoy this video. Thank you so much for watching this video. And yeah, ನೀವು ಹೊಸಬರಾಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಮರಿಬೇಡಿ. ಹಾಗೆ ಪಕ್ಕದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಅಲ್ಲ, ಬೆಲ್ ಐಕಾನ್ ಕ್ಲಿಕ್ ಮಾಡಬೇಕು. ಆವಾಗಲೇ ನಾವು ನೋಟಿಫಿಕೇಶನ್ ಹಾಕಿದ್ದು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ವಾ ವಿಡಿಯೋ ಹಾಕಿದ್ದಾರೆ ನೋಡಬೇಕು ಅಂತ ಹೇಳಿ ಇಂಗ್ಲಿಷ್ ಕಲಿಬೇಕು ಅಂತಿರೋರು ನೋಡ್ಬೇಕು ಅಂದ್ರೆ ನಿಮಗೆ ಒಂದು ಆಸಕ್ತಿ ಇರುತ್ತೆ. ಸೊ ನೋಟಿಫಿಕೇಶನ್ ಜಸ್ಟ್ ನೋಟಿಫಿಕೇಶನ್ ಮಾತ್ರ ಬಟನ್ ಕ್ಲಿಕ್ ಮಾಡಿದ ಪ್ರಯೋಜನ ಅಲ್ಲ, ಅಲ್ಲಿ ನೀವು ನೋಟಿಫಿಕೇಶನ್ ಆನ್ ಮಾಡಿಟ್ಕೋಬೇಕು ನಿಮ್ಮ ಫೋನಲ್ಲಿ. ಓಕೆ, ಆವಾಗ ನಿಮಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ, ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆವಾಗ ವಿಡಿಯೋ ನೋಡಿ ನೀವು ಇಂಗ್ಲೀಷನ್ನು ಕಲಿಬೋದು. ಓಕೆ, Right, ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ, ಹಾಗೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಒಂದು ಐದು ಆರು ಸೆಂಟೆನ್ಸ್ ಅನ್ನ ಯಾರಾದರೂ ಹಾಕ್ರಿ ಆ, ಕನ್ನಡದಲ್ಲಿ, ಈ ತರ ಸಿಚುವೇಶನ್ಗೆ ಈ ತರ ಹೆಂಗೆ ಹೇಳಬೇಕು ಅನ್ನೋದನ್ನ. Okay, right, thank you so much for watching this video and keep watching my videos until my next video uploads. Bye, take care. This is Anil Kumar signing off. Thank you so much for watching this video. I hope you enjoyed this video. Uh, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ this is Anil Kumar signing off. Keep watching my videos until my next video uploads. Bye, take care.